ದಾಂಡೇಲಿಯಲ್ಲಿ ಜೆಎನ್ ರಸ್ತೆ ದುರಸ್ತಿಗೆ ಆಗ್ರಹಿಸಿ ಆಟೋ ಚಾಲಕರಿಂದ ಮತ್ತು ಅಟಲ್ ಅಭಿಮಾನಿ ಸಂಘಟನೆಯಿಂದ ಮೆರವಣಿಗೆ, ನಗರಸಭೆಯ ಪೌರಾಯುಕ್ತರಿಗೆ ಮನವಿ ಸಲ್ಲಿಕೆ. ದಾಂಡೇಲಿ ನಗರದ ಜೆಎನ್ ರಸ್ತೆ ದುರಸ್ತಿಗೆ ಆಗ್ರಹಿಸಿ ಆಟೋ ಚಾಲಕರಿಂದ ಮತ್ತು ಅಟಲ್ ಅಭಿಮಾನಿ ಸಂಘಟನೆಯಿಂದ ಲಿಂಕ್ ರಸ್ತೆಯಿಂದ ನಗರಸಭೆಯವರೆಗೆ ಮೆರವಣಿಗೆಯನ್ನು ಇಂದು ಶುಕ್ರವಾರ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆ ಸುಮಾರಿಗೆ ಹಮ್ಮಿಕೊಳ್ಳಲಾಯಿತು. ನಗರದ ಪ್ರಮುಖ ರಸ್ತೆಯಾಗಿರುವ ಜೆಎನ್ ರಸ್ತೆ ತೀವ್ರ ಹದಗೆಟ್ಟಿದೆ. ರಸ್ತೆ ಕಾಮಗಾರಿ ಆರಂಭವಾಗುವವರೆಗೆ ತಾತ್ಕಾಲಿಕ ದುರಸ್ತಿಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು, ಧೂಳನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿ ಬರೆದ ಮನವಿಯನ್ನು ಪೌರಾಯುಕ್ತರಾದ ವಿವೇಕ್ ಬನ್ನೆ ಅವರಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆಯ ಪೌರಾಯುಕ್ತರಾದ ವಿವೇಕ್ ಬನ್ನೆ ಮತ್ತು ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು ಜೆಎನ್ ರಸ್ತೆ ಹಾಗೂ ಹಳೆದಾಂಡೇಲಿ ರಸ್ತೆ ಕಾಮಗಾರಿಗಾಗಿ ಶಾಸಕ ಆರ್ ವಿ ದೇಶಪಾಂಡೆ ಅವರು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿಯಲ್ಲಿ ಹಣ ಮಂಜೂರು ಮಾಡಲು ಎಲ್ಲ ಕ್ರಮವನ್ನು ಕೈಗೊಂಡಿದ್ದಾರೆ. ಆದಷ್ಟು ಶೀಘ್ರ ರಸ್ತೆ ಕಾಮಗಾರಿಯನ್ನು ನಿಯಮದ ಪ್ರಕಾರ ಪ್ರಾರಂಭಿಸಲಿದ್ದು, ಅಲ್ಲಿಯವರೆಗೆ ತಾತ್ಕಾಲಿಕ ದುರಸ್ತಿಗೆ ಅಗತ್ಯ ಕ್ರಮ ಕೈಗೊಳ್ಳುವ ಭರವಸೆಯನ್ನು ನೀಡಿದರು. ಪ್ರತಿಭಟನೆಯ ನೇತೃತ್ವವನ್ನು ಅಟಲ್ ಅಭಿಮಾನಿ ಸಂಘಟನೆಯ ಅಧ್ಯಕ್ಷರಾದ ವಿಷ್ಣು ನಾಯರ್ ಅವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ಆಟೋ ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಬಾಬಾ ಸಾಬ್ ಜಮಾದಾರ್, ರಾಯಲ್ ಆಟೋ ನಿಲ್ದಾಣದ ಪದಾಧಿಕಾರಿಗಳು ಮತ್ತು ಸದಸ್ಯರು, ಆಟೋ ಚಾಲಕರು ಹಾಗೂ ಅಟಲ್ ಅಭಿಮಾನಿ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಜೆಎನ್ ರಸ್ತೆಯ ವರ್ತಕರ ಪರವಾಗಿ ಅಭಿಷೇಕ್ ಕನ್ಯಾಡಿ, ಶೇಖರ್ ಪೂಜಾರಿ ಮತ್ತು ವಿನಾಯಕ್ ಗೋಡ್ಕೆ ಮೊದಲಾದವರು ಪೌರಾಯುಕ್ತ ವಿವೇಕ್ ಬನ್ನೆ ಅವರಿಗೆ ಮನವಿ ನೀಡಿ, ರಸ್ತೆ ಕಾಮಗಾರಿ ಆರಂಭವಾಗುವ ಮುನ್ನ ಹೊಂಡಗುಂಡಿಗಳನ್ನು ಮುಚ್ಚುವುದರ ಜೊತೆ ಜೊತೆಯಲ್ಲಿ ಧೂಳನ್ನು ನಿಯಂತ್ರಿಸಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ವಿನಂತಿಸಿದರು.
ಇಂಕ್ಲಾಬ್ ವಂದೇ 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 ಭಾರತ್ ಮಾತಾ ಕಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಜೇನ್ ರಸ್ತೆ ಈ ಕೂಡಲೇ ಸರಿಪಡಿಸಲೇಬೇಕು. ಜೇನ್ ರಸ್ತೆ ಸರಿ ದುರಸ್ತಿ ಕಾರ್ಯಕ್ಕೆ ಕ್ರಮ ಕೈಗೊಳ್ಳಲೇಬೇಕು.
ದುರಸ್ತಿಗಾಗಿ ಆ, ಅಗತ್ಯ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ನಾವು ಇವತ್ತು ನಗರಸಭೆಗೆ ಮನವಿ ಮಾಡ್ತಾ ಕೊಡ್ತಿದ್ದೇವೆ.
ಹಾ,
ಇದಕ್ಕಿಂತ ಮುಂಚೆನೂ ಕೂಡ ಸ್ವಂತ ಖರ್ಚಿನಿಂದ ನಾವು ಹೊಂಡಗುಂಟಗಳನ್ನ ಮುಚ್ಚಿದ್ದೇವೆ. ಅದು ನಿಮ್ ಗಮನಕ್ಕೆ ಬಂದಿರಬಹುದು, ಅದೇನೋ ಇರ್ಬೋದು.
ಏನು ಅವಶ್ಯಕತೆ ಇರಲಿಲ್ಲ, ನಾವು ಮಾಡ್ತಾನೆ ಇದ್ವಿ.
ಇಲ್ಲ ಸರ್, ಏನ್ ಮಾಡ್ತಾನೆ ಇರ್ಲಿಲ್ಲ ಸರ್.
ನಾವು ಹೊಂಡಗಳನ್ನು ಮುಚ್ಚತಕ್ಕಂಥ ಕೆಲಸ ಮಾಡ್ತಾ ಇದ್ವಿ.
ಧೂಳಿನ ಏನು ಏನು ಮಾಡ್ತಾ ಇರ್ಲಿಲ್ಲ.
ನೀವು ಹೇಳಿದ್ರೆ ಸಾಕಾಗಿತ್ತು.
ಇಲ್ಲ, ನೀವು ಮಾಡ್ತಾ ಇರ್ಲಿಲ್ಲ.
ನೀವು ಹೇಳಿದ ಕೆಲಸವನ್ನು
ಆ ದಿನ ಶಾಂತಿ ಸಭೆಯಲ್ಲೂ ಸರ್ ನೀವು ಗಣಪತಿ ಪ- ವಿಸರ್ಜನೆ ಸಂದರ್ಭದಲ್ಲಿ ರಸ್ತೆಗಳನ್ನು ಸರಿಪಡಿಸ್ಕೊಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟರೆ, ಬಟ್ ಆ ಕೆಲಸ ಆಗ್ಲಿಲ್ಲ ಸರ್.
ರಸ್ತೆ ಸರಿಪಡಿಸಿ ಅಲ್ಲ, ನಾವು ಹೊಂಡಗಳನ್ನು ಮುಚ್ಚತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಎಲ್ಲೆಲ್ಲಿ ಗಮನಕ್ಕೆ ಬಂದಿದೆ. ನಾವು ನೀವು ಹೊಂಡಗಳನ್ನು ಒಂದು ಎಲ್ಲೋ ಮಾಡಿದ್ರಿ ಅಂತ ನ್ಯೂಸ್ ಅಲ್ಲಿ ನೋಡಿದೆ.
ಅದಕ್ಕಿಂತ ಮುಂಚೆ ಒಂದು ತಿಂಗಳಿಂದ ನಾವು ಎಲ್ಲೆಲ್ಲಿ ಊರಲ್ಲಿ ಹೊಂಡಗಳು ಬಿದ್ದಿದೆ, ಅದ ಹೊಂಡಗಳನ್ನು ಮುಚ್ಚತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಸುಮಾರು ನೂರು ಟ್ರಿಪ್ ಗಟ್ಟಲೆ ನಾವು ಈಗ ಆಲ್ರೆಡಿ ಹೊಂಡಗಳನ್ನು ಮುಚ್ಚತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಇಲ್ಲಿ ಉಳಿದಿರ್ಬೋದು, ಎಲ್ಲ ಆಗಿದೆ ಅಂತ ನಾನು ಹೇಳ್ತಾ ಇಲ್ಲ.
ಇಲ್ಲ, ಎಲ್ಲ ಒಳ್ಳೆ ವಿಚಾರ ಸರ್. ಆದ್ರೆ ನಮ್ದೇನು ಗೊತ್ತಾ, ಈಗ ನೀವು ರಸ್ತೆ ಕಾಮಗಾರಿ ಅದಷ್ಟು ಬೇಗ ಪ್ರಾರಂಭ ಆಗುವುದಿಲ್ಲ, ಅದು ನಮ್ಗೆ ಗೊತ್ತಿದೆ. ಅದಕ್ಕೆ ಅಂತ ಟ್ರೇಡರ್ ಕರಿಬೇಕೆಲ್ಲ ಮಾಡಿ, ಬಟ್ ಬದಲಾಗಿ ಆ ರಸ್ತೆಯಲ್ಲಿ ವ್ಯಾಪಾರಸ್ಥರಿಗೂ ಮತ್ತೆ ಸಾರ್ವಜನಿಕರಿಗೂ ಬಹಳ ಕಾಡುವಂತ ಏಕೈಕ ಸಮಸ್ಯೆ ಅಂದ್ರೆ ಧೂಳಿನ ಸಮಸ್ಯೆ ಸರ್. ಒಂದು ಬಸ್ ಹೋಯ್ತು ಅಂತ ಇಟ್ಕೊಳ್ಳಿ, ಮನುಷ್ಯ ಹಿಂಗೆ ಮೂಗು ಮುಚ್ಕೊಂಡು ಕೂತ್ಕೋಬೇಕು. ಅದು ನಾನು ಮತ್ತೆ ಗಮನಿಸಿದೆ, ನಗರಸಭೆಗೆ ಒಂದು ಅದು ಕಸ ಡಸ್ಟ್ ತೆಗೆಯುವ ಒಂದು ವಾಹನನೂ ಇದೆ. ದಯವಿಟ್ಟು ರಾತ್ರಿಯ ಸಮಯದಲ್ಲಿ ಕಡೆ ಪಕ್ಷ ಧೂಳನ್ನಾದರೂ ಸಹಿಸುವಂತಹ ಸಮಸ್ಯೆಗಳನ್ನ ನೀವು ಇದು ಮಾಡಿಕೊಡ್ಬೇಕು ಸರ್. ಯಾಕಂದ್ರೆ ಅದರಿಂದ ಆರೋಗ್ಯ ಸಮಸ್ಯೆ ಜಾಸ್ತಿ ಆಗ್ತಾ ಇದ್ದಾವೆ. ದಯವಿಟ್ಟು ನಾವು ಆ ಟ್ರಾಯಲ್ ಆಟೋ ಸ್ಟ್ಯಾಂಡ್ ಚಾಲಕರ ಮತ್ತೆ ಅಲ್ಲಿರುವ ಸ್ಥಳೀಯರ ಮತ್ತೆ ನನ್ನ ಸಂಘಟನೆ ವತಿಯಿಂದ ಒಂದ್ಸಲ ಮನವಿ.
ನಾವು ಈಗ ಏನು ಡ್ಯಾಮೇಜ್ ಆಗಿದೆ ರೋಡ್ಸ್, ಸಾಹೇಬ್ರ ಗಮನಕ್ಕೆ ತಂದಿದ್ದು ಎಮ್ ಎಲ್ ಎ ಸಾಹೇಬ್ರಿಗೆ, ದೇಶಪಾಂಡೆ ಸಾಹೇಬ್ರಿಗೆ. ಅವರ ಗಮನ ಹರಿಸಿ ನಮಗೆ ಪ್ರೊಜೆಕ್ಟ್ ಮಾಡಿ ಕಳ್ಸ್ರಿ ಅಂತ ಹೇಳಿದ್ರು. ಆ ತಕ್ಕನ ನಾವು ಈಗ ಸುಮಾರು two month back D P R ಮಾಡಿ ಹತ್ತು ಕೋಟಿದ ವಿವಿಧ ಏನು ರೋಡ್ಸ್ ಇದೆ ನಮ್ದು ದಾಂಡೇಲಿ ಸಿಟಿದ ಮ್ಯಾಕ್ಸಿಮಮ್ ರೋಡ್ಸ್, ಆ ರೋಡಿಗೆ ನಾವು ಪ್ರಾಜೆಕ್ಟ್ ಅಲ್ಲಿ ಕಳ್ಸಿದ್ದೇವೆ. ಮೋಸ್ಟ್ಲಿ ಎರಡು ಮೂರು ತಿಂಗಳ ಒಳಗೆ ಅದನ್ನು ಫೈನಲೈಸ್ ಆಗಿ ಟೆಂಡರ್ಸ್ ಚಾಲು ಆಗ್ತೈತೆ, ಅದನ್ನು ಕೆಲಸ ಆಗ್ತೈತೆ. ಬರೀ ಜೈನ್ ರೋಡ್ ಅಷ್ಟೇ ಅಲ್ಲ, ಇಡೀ ದಾಂಡೇಲಿ ಇದ ಓಲ್ಡ್ ನಿಮ್ದ ಗಾಂಧಿನಗರ್, ಮಾರುತಿ ನಗರ್, ಆಜಾದ್ ನಗರ್, ಆಮೇಲೆ ನಿರ್ಮಲ್ ನಗರ್ ಮ್ಯಾಕ್ಸಿಮಮ್ ಆಲ್ಮೋಸ್ಟ್ ಕವರ್ ಮಾಡಿದ್ವಿ. ಪಟೇಲ್ ನಗರ್ದು ರೋಡ್ನು ಆಲ್ರೆಡಿ ನಗರೋತ್ಥಾನಲ್ಲಿ ಇದೆ, ಅದನ್ನು ಅಂಡರ್ ಟೆಂಡರ್ ಇದೆ. ಆಮೇಲೆ ನಿಮ್ದ ಓಲ್ಡ್ ದಾಂಡೇಲಿನಿಂದನೂ ಡಿಪು ತನಕನು ರೋಡ್ ಅದನ್ನು ಪ್ರಪೋಸ್ ಇದೆ ಒಳಗೆ ಮಾಡಿದ್ದೇವೆ. ಆಲ್ಮೋಸ್ಟ್ ಟೆಂಟಲ್ ಟೆನ್ ಕೋಟಿದ ಇದು ಪ್ರಾಜೆಕ್ಟ್. ಅದಕ್ಕಿಂತ ಬಿಫೋರ್ ನಗರೋತ್ಥಾನದ ಈಗ ಐದು ಕೋಟಿ ಎಪ್ಪತ್ತೈದು ಲಕ್ಷದ ನಿನ್ನೆ ಮಾಡಿದ್ದೇವೆ. ಮತ್ತೆ ಏಳು ಕೋಟಿದ ಬರೋದಿದೆ, ಅದನ್ನು ಮೋಸ್ಟ್ಲಿ ಒಂದು ತಿಂಗಳ ದೀಡ್ ತಿಂಗಳ ಒಳಗೆ ಅದನ್ನು ಪ್ರಾಜೆಕ್ಟ್ ಚಾಲು ಆಗ್ತದೆ. ಸೊ ಆಲ್ಮೋಸ್ಟ್ ರೋಡ್ಸ್ ಯಾಕಂದ್ರೆ ಡ್ರೈನೇಜ್ ವರ್ಕ್ ಆಯಿತು, ವಾಟರ್ದ ವರ್ಕ್ ಆಗಿದೆ, ಅದರಿಂದ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಮತ್ತೆ ಆಲ್ಮೋಸ್ಟ್ ಕವರ್ ಆಗ್ತದೆ.
ಅಲ್ಲ, ನೀವು ಅದು ಮಾಡೋಕ್ಕಿಂತ ಮುಂಚೆ ದಯವಿಟ್ಟು ಧೂಳಿನಿಂದ ಮುಕ್ತ ಕೊಡಿಸಿ ಪ್ಲೀಸ್, ದಯವಿಟ್ಟು ಪ್ಲೀಸ್.
ಮಾಡ್ತೇವೆ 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 ಅದು ಮಾಡ್ತೇವೆ.
ಇದು ನಿಮ್ಮ ಹಂಬಲ್ ರಿಕ್ವೆಸ್ಟ್. ನಾವು.
ಕ್ಲೀನಿಂಗ್ ಮತ್ತೆ ಅಟ್ಲೀಸ್ಟ್ ತ್ರೀ ಟೈಮ್ಸ್ ನೀರು ಹಾಕಿ ಇದು ಸ್ವಲ್ಪ ಏನು ಮಾಡಿ, ಆಮೇಲೆ ಲಾಂಗ್ ಟರ್ಮ್ ಅಲ್ಲಿ ಸ್ವಲ್ಪ ರೋಡ್ ಮಾಡ್ಕೊಡಿ ಅಂತ ನಿಮ್ಗೆ ರಿಕ್ವೆಸ್ಟ್ ಇದೆ.
ಈಗ ಲಾಂಗ್ ಟರ್ಮ್ ಆಕ್ಷನ್ ಪ್ಲಾನ್ ನಾವು ಮಾಡಿದ್ದೇವೆ, ಅದೇ ಅದೇ ಅದು ಆಲ್ರೆಡಿ ಆಗಿದೆ.
ಮಾಡ್ತಾರೆ ಹೇಳಿದ್ರು ಸರ್. ಎಸ್,
ನಾವು ನಿಮ್ಮ ಬಗ್ಗೆ ಆಲ್ರೆಡಿ ಈ ಮುಂಚೆನೆ ನೀವು ಈಗ ಬರ್ತಾ ಇದ್ರೆ, ಬಟ್ ಇದಕ್ಕಿಂತ ಮುಂಚೆ ಎರಡು ಮೂರು ತಿಂಗಳಿಂದ ನಾವು ಪ್ರೊಸೀಜರ್ ಅಲ್ಲಿ ಇದ್ದೀವಿ.
ರೈಟ್.
ಸ್ವಲ್ಪ ಅದು ಸರ್ಕಾರಿ ವ್ಯವಸ್ಥೆಯಲ್ಲಿ ಪ್ರೊಸೀಜರ್ಸ್ ಸ್ಪ್ಯಾನ್ ಜಾಸ್ತಿ ಇದೆ, ಅದು ಆಗ್ತಾ ಇದೆ. ಬಟ್ ಈಗ ತಾತ್ಕಾಲಿಕವಾಗಿ ನೀವು ಏನು ಹೇಳ್ತಾ ಇದ್ದೀರಾ, ಧೂಳಿನ ಸಮಸ್ಯೆ ಜಾಸ್ತಿ
ಅದು ಧೂಳು ಎಬ್ಸ್ಬೇಕು ಸರ್, ಧೂಳು ತೆಗಿಬೇಕು ಸರ್.
ಧೂಳಿನ ಸಮಸ್ಯೆ ಸರ್.
ಆಗ್ತಾ ಇದೆ ಅಂತ.
ಧೂಳು ತೆಗೆದು ನೀವು ಅಲ್ಲೇ ಹಾಕಬಾರ್ದು, ಅಲ್ಲೇ ಹಾಕಬಾರ್ದು, ಅದು ಬೇರೆ ಕಡೆ ಡಂಪ್ ಮಾಡ್ಬೇಕು
ಧೂಳು ಮತ್ತೆ
ಲಾಸ್ಟ್ ಟೈಮ್ ಅದೇ ಸರ್, ಕ್ಲೀನಿಂಗ್
ಮಾಡ್ತೀವಿ.
ಈಗ.
ಮಾಡಿ ಸೈಡಲ್ಲಿ ಇಟ್ಟು ಹೋದ್ರು, ಅದನ್ನು ವಾಪಸ್ ಯಾರು ತಗೊಂಡು ಹೋಗ್ಲಿಲ್ಲ. ಆ ಧೂಳನ್ನು ಮತ್ತೆ ವಾಪಸ್ ಬಂದು ನಮ್ಮಲ್ಲೇ ಸೆಟಲ್ ಆಗುತ್ತೆ ಸರ್.
ಅಲ್ಲ, ಈಗ ಲಿಫ್ಟ್ ಮಾಡ್ತೀವಿ ಬಿಡಿ ಅದು.
ಇಲ್ಲ, ಅದನ್ನ ಈಗ ಸರಿ ಮಾಡ್ತೀವಿ.
ಆಮೇಲೆ ಇನ್ನೊಂದೇನು ಒಂದು ರಿಕ್ವೆಸ್ಟ್ ಅಂತ ಹೇಳಿದ್ರೆ, ಆ ಪಾಟ್ ಹೋಲ್ಸ್ ಅನ್ನ ನೀವು ಫಿಲ್ಅಪ್ ಮಾಡ್ಬೇಕಾದ್ರೆ ಇಲ್ಲಿದಲ್ಲಿದ್ದು ಬ್ರಿಕ್ಸ್ ತಂದು ಮಣ್ಣು ತಂದು ಹಾಕ್ತಾ ಇದಾರೆ.
ಅಲ್ಲ, ಮಳೆಗಾಲದಲ್ಲಿ ಆಪ್ಷನ್ಸ್ ಅದೇ ಇತ್ತು.
ಅಲ್ಲ, ಅದೇ ಅದೇ
ಈಗ ಮಳೆ ಹೋಗ್- ಹೋಗಿದೆ ಅಲ್ಲ, ಈಗ ನಾ ಹೇಳಿದಲ್ಲ, ಈಗ ನಾವು ಡಂಬರ್ ಹಾಕಿ ಅದಕ್ಕೆ ಪ್ಯಾಚ್ ವರ್ಕ್ ಮಾಡೋದು ಕೆಲಸ ತಗೊಂಡಿವೆ. ಅಲ್ಲಿ ಟೆಂಡರ್ನು ಆಗಿದೆ. ಒಂದು ಎರಡು ಮೂರು ದಿವಸ ಒಳಗೆ ಅದು ಕಾಂಟ್ರಾಕ್ಟ್ ಬೇಕಾದ್ರೆ ಚಾಲೂ ಮಾಡ್ತೀವಿ ಮಾಡ್ತೇವೆ ಮಾಡ್ತೇವೆ ಮಾ- ಆ ಡೂಳಿನಿಂದ ಮಾಡ್ತೇವೆ ಬಿಡಿ, ಅದು ಸ್ಟಾರ್ಟೇ ಮಾಡ್ತೇವೆ.
ಧೂಳಿನ ಸ್ವಲ್ಪ ಬೇಗ ಮಾಡಿದ್ರೆ ಭಾಳ ಒಳ್ಳೇದಾಗ್ತದೆ. ಯಾಕಂದ್ರೆ.
ಸ್ವಲ್ಪ ಎಲ್ಲ ಅಲ್ಲಿರೋ ಅಂಗಡಿಯಿಂದ ನೀವು request ಮಾಡಿ.
Yes sir, definitely will.